ರಾಯಬಾಗ ತಾಲೂಕಿನ ರೈತರಿಗೆ, ಕುಡಚಿ ಮತಕ್ಷೇತ್ರದ ರೈತರಿಗೆ ಅವರ ಹಕ್ಕಿನ ನೀರು ಒದಗಿಸುವಲ್ಲಿ ಈ ಶಾಸಕರು ವಿಫಲರಾಗಿದ್ದಾರೆ. ಎರಡನೇದಾಗಿ, ನೂತನ ಶಾಸಕರು ಕುಡಚಿ ಮತಕ್ಷೇತ್ರದಲ್ಲಿ ಆಯ್ಕೆಯಾಗಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಒಂದೇ ಒಂದು ರೂಪಾಯಿ ಅನುದಾನವನ್ನು ಅಭಿವೃದ್ಧಿಗಾಗಿ ತರುವಲ್ಲಿ ವಿಫಲ ಆಗಿದ್ದಾರೆ. ಬಹುತೇಕ ನಾನು ನನ್ನ ಅವಧಿಯಲ್ಲಿ ಮಂಜೂರು ಮಾಡಿಸಿದಂತಹ ಕಾಮಗಾರಿಗಳನ್ನೇ ಈಗಲೂ ಪೂಜೆ ಮಾಡಿ, ಅವೆಲ್ಲವೂ ನಾನು ಪೂಜೆ ಮಾಡಿದ್ದು ಬಿಟ್ಟಿದ್ದನ್ನು ಈಗ ಮತ್ತೊಂದು ಸಾರಿ ಪೂಜೆ ಮಾಡಿ ಮಾಡಿ ಪ್ರಾರಂಭ ಮಾಡಿಸ್ತಾ ಇದ್ದಾರೆ. ನನಗೆ ನೆನಪಿದೆ, ಒಂದು ಸಾರಿ ಸಂತೋಷ, ಎಷ್ಟನೇ ವಾರ್ಡ್ ಅದು? ಎರಡನೇ ವಾರ್ಡ, ಹಾರುಗೇರಿಯ ಮೂರನೇ ವಾರ್ಡ್. ಅದು ಸ್ಪೆಸಿಫಿಕ್ ಆಗಿ ಆ ವಾರ್ಡಿನ ಒಂದು ಹೆಣ್ಣುಮಗಳು ತನ್ನ ಮಗುನ ಎತ್ಕೊಂಡು ಬಂದು ತೋರಿಸಿತ್ತು ನನಗೆ, ನೋಡಿ ಮಕ್ಕಳ ಆರೋಗ್ಯ ಎಷ್ಟು ಕೆಡ್ತಾ ಇದೆ, ಸೊಳ್ಳೆ ಕಚ್ಚಿ ಮಕ್ಕಳು ಕಾಯಿಲೆಗೆ ಬೀಳ್ತಾ ಇದ್ದಾವೆ, ಇದೊಂದು ಚರಂಡಿಯನ್ನ ಮಾಡಿ ಅಂತ. ಆ ಚರಂಡಿಗಾಗಿನೇ ಹನ್ನೆರಡು ಕೋಟಿ ರೂಪಾಯಿ ವಿಶೇಷ ಅನುದಾನ ತಂದಿದೆ, ಕೇವಲ ಒಂದು ಚರಂಡಿ ಮಾಡ್ಲಿಕ್ಕಾಗಿ, ಮೂರನೇ ವಾರ್ಡಿನ ಒಂದು ಚರಂಡಿಗಾಗಿ. ಸೊ ಅದು ಅಪ್ರೂವಲ್ ಆಗಿ ದುಡ್ಡು ಬಿಡುಗಡೆ ಆಯಿತು. ಆನಂತರ ಚುನಾವಣೆಯಲ್ಲಿ ನಾನು ಸೋತೆ. ಅದೆಲ್ಲ ಟೆಂಡರ್ ಹಂತಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಆ ಹನ್ನೆರಡು ಕೋಟಿ ರೂಪಾಯಿಯನ್ನ ಬೇರೆ ಉದ್ದೇಶಗಳಿಗೆ ಅದನ್ನು ಡೈವರ್ಟ್ ಮಾಡಿಕೊಂಡಿದ್ದಾರೆ ಶಾಸಕರು. ಸೊ ನಾನು ಈ ಶಾಸಕರಿಗೆ ಮನವಿ ಮಾಡುವಂಥದ್ದು, ಆ ಮೂರನೇ ವಾರ್ಡಿನ ವಿಶೇಷವಾಗಿ ಎಸ್ ಸಿ ಜನಾಂಗದವರು ಇರುವಂತಹ ವಾರ್ಡ್ ಅದು. ಅಲ್ಲಿ ಇಡೀ ಹಾರುಗೇರಿಯ ನೀರು, ಕೊಳಚೆ ನೀರು ಬಂದು ಅಲ್ಲಿ ಸ್ಟಾಕ್ ಆಗ್ತಾ ಇದೆ. ಹಾಗಾಗಿ ಅವಾಗಲೇ ಅದು ಟೆಂಡರ್ ಹಂತಕ್ಕೆ ಬಂದಿತ್ತು, ಇಷ್ಟೊತ್ತಿಗೆ ಕೆಲಸ ಮುಗಿದೋಗ್ತಿತ್ತು. ಅದನ್ನ ಬೇರೆ ಉದ್ದೇಶಕ್ಕೆ ಡೈವರ್ಟ್ ಮಾಡ್ತೀನಿ ಅಂತ ಹೇಳಿ ತಗೊಂಡು ಇವತ್ತಿನವರೆಗೆ ಹೊಸ ಅನುದಾನನೂ ತಂದಿಲ್ಲ ಅಲ್ಲಿಗೆ. ಹೋಗಲಿ, ಆ ಇರೋ ಹಣವನ್ನಾದರೂ ಬಳಸಲಿಲ್ಲ ಅವರು. ಒಂದ್ ವೇಳೆ ಡೈವರ್ಟ್ ಮಾಡಿ ಇದು ಪಿ ರಾಜೀವ್ ಹೆಸರು ಬರುತ್ತೆ, ಅದಕ್ಕಾಗಿ ಇದನ್ನ ಡೈವರ್ಟ್ ಮಾಡ್ತೀನಿ ಅಂತೇಳಿ ತಗೊಂಡ್ರೆ ನನಗೇನು ಬೇಜಾರ ಇಲ್ಲ. ಬಟ್ ಇವರಿಗೆ ಹೊಸ ಅನುದಾನವನ್ನಾದರೂ ತಂದು ಕೆಲಸ ಮಾಡಬೇಕಿತ್ತು ಇಷ್ಟರೊಳಗೆ, ಅದನ್ನು ಕೂಡ ಮಾಡಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ. ಹಾರುಗೇರಿ ಕೆರೆಗೆ ಇನ್ನು ಉಳಿದಿರುವಂತಹ ಕಾಮಗಾರಿಗೆ ಅಂತ ಹೇಳಿ ಒಂದು ಐದೂವರೆ ಕೋಟಿ ರೂಪಾಯಿಗಳನ್ನು ಇಟ್ಟಿದ್ವಿ ನಾವು. ಅದನ್ನು ಕೂಡ ಡೈವರ್ಟ್ ಮಾಡಿ ಬೇರೆ ಕಡೆ ಮಾಡಿದ್ದಾರೆ. ಸೊ ಒಂದು ಹೊಸ ಅನುದಾನ ತರಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ. ಪ್ರಯಾರಿಟಿ ಮೇಲೆ ಅವುಗಳನ್ನು ಗುರುತಿಸಿ ಆ ಕೆಲಸವನ್ನ ಪೂರ್ಣನೂ ಮಾಡಲಿಲ್ಲ. ಡೈವರ್ಟ್ ಮಾಡಿಕೊಂಡು ಅದನ್ನು ಅಪ್ರೂವ್ ತಗೊಳಕ್ಕಾಗ್ಲಾರ್ದೆ ಆ ಹಣ ಕೊಳಿತಾ ಬಿದ್ದಿದೆ, ಹಣ ಕೂಡ ಬಳಕೆ ಆಗಲಿಲ್ಲ. ಸೊ ಕ್ಷೇತ್ರ ಹೇಗೆ ಅಭಿವೃದ್ಧಿ ಆಗುತ್ತೆ? ಮೂರನೇದು, ಇಡೀ ಕುಡಚಿ ಮತಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಿದೆ. ಟ್ಯಾಂಕರ್ಗಳು ನೀರನ್ನ ಪೂರೈಕೆ ಮಾಡಲಾರದೆ ಬಿಲ್ಲನ್ನ ತಕ್ಕೊಳ್ತಾ ಇದ್ದಾರೆ. ಅಂದ್ರೆ ಬರಗಾಲದಲ್ಲಿ ಕುಡಿಯೋ ನೀರಿನಲ್ಲೂ ಕೂಡ ಭ್ರಷ್ಟಾಚಾರ ಆಗಲಿಕ್ಕೆ ಬಿಟ್ಟಿದ್ದೀರಿ. ನಿಮಗೆ ಹಣ ತಿನ್ನಬೇಕು ಅಂತ ಆಸೆ ಇದ್ರೆ ಅದಕ್ಕೆ ಬರಗಾಲದ ಕುಡಿಯೋ ನೀರಿನ ಹಣನೇ ಬೇಕಾ? ನಾಲ್ಕನೇದು, ಅಕ್ರಮ ಸಕ್ರಮ ಯೋಜನೆ ಜಾರಿಯಲ್ಲಿತ್ತು. ಒಬ್ಬ ರೈತ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ ಅಂದ್ರೆ ಅವನಿಗೆ ಒಂದು ಟಿ ಸಿ ಲೈನು ಮತ್ತೆ ಕನೆಕ್ಷನ್ ಕೊಡುವಂಥದ್ದಾಗ್ತಿತ್ತು. ಈ ಸರ್ಕಾರ ಅದನ್ನು ವಾಪಸ್ ತಗೊಂಡಿದೆ. ಈಗ ಒಬ್ಬ ರೈತ ಒಂದು ಟಿ ಸಿಯನ್ನ ಕೂರಿಸ್ಕೊಳ್ಬೇಕು ಅಂದ್ರೆ ಮೂರು ಲಕ್ಷ ಖರ್ಚಾಗುತ್ತೆ. ಮೂವತ್ತು ನಲವತ್ತು ಸಾವಿರ ರೂಪಾಯಿ ಸರ್ಕಾರಕ್ಕೆ ಕಟ್ಟಿಬಿಟ್ರೆ ಅಕ್ರಮ ಸಕ್ರಮದಲ್ಲಿ ಅವೆಲ್ಲವೂ ಆಗ್ತಿದ್ವು. ಮೂವತ್ತು ನಲವತ್ತು ಸಾವಿರ ಕಟ್ಟೋದಕ್ಕೆ ರೈತ ಒದ್ದಾಡ್ತಿದ್ದ, ಅದು ಈಗ ಮೂರು ಮೂರುವರೆ ಲಕ್ಷ ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಶಾಸಕರು ರೈತರ ಪರವಾಗಿ ಧ್ವನಿ ಎತ್ತಲೇ ಇಲ್ಲ. ಶಾ ಶಾಸನ ಸಭೆಯಲ್ಲಿ ಅಧಿವೇಶನದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತಲೇ ಇಲ್ಲ. ಕುಡಚಿ ಮತಕ್ಷೇತ್ರ ಮೀಸಲು ಮತಕ್ಷೇತ್ರ, ನಾವೆಲ್ಲರೂ ಕೂಡ ದಲಿತ ಸಮಾಜದಿಂದ ಬಂದವರು ಶಾಸಕರಾಗ್ತೀವಿ. ಈ ಸರ್ಕಾರ ದಲಿತರ ಹಣವನ್ನ ದುರ್ಬಳಕೆ ಮಾಡ್ತಾ ಇದೆ. ಕಳೆದ ವರ್ಷ ಹನ್ನೊಂದು ಸಾವಿರದ ನಾನೂರು ಕೋಟಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಮೀಸಲಿಟ್ಟಂತಹ ಹಣ ಬೇರೆ ಉದ್ದೇಶಕ್ಕೆ ದುರ್ಬಳಕೆ ಆಯಿತು. ಈ ವರ್ಷದ ಬಜೆಟ್ನಲ್ಲಿ ಅದು ಹದಿನಾಲ್ಕು ಸಾವಿರ ಕೋಟಿ ಡೈವರ್ಷನ್ಗೆ ಇಟ್ಕೊಂಡಿದ್ದಾರೆ. ಅಂದ್ರೆ ಎರಡೇ ವರ್ಷದಲ್ಲಿ ದಲಿತರ ಅಭಿವೃದ್ಧಿಗಾಗಿ ಬಳಸಬೇಕಾಗಿದ್ದಂತಹ ಇಪ್ಪತ್ನಾಲ್ಕು ಸಾವಿರ ಕೋಟಿ ಅದು ಬೇರೆ ಉದ್ದೇಶಕ್ಕೆ ಡೈವರ್ಟ್ ಆಯಿತು. ಭಾರತೀಯ ಜನತಾ ಪಕ್ಷ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಗಟ್ಟಿ ಧ್ವನಿಯನ್ನ ಎತ್ತುತ್ತಾನೆ ಬಂದಿದೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾನೆ ಇದೆ. ಇವರು ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುವಂತಹ ಶಾಸಕರು ಇದರ ಬಗ್ಗೆ ಒಂದು ಧ್ವನಿಯನ್ನ ಕೂಡ ಎತ್ತಲಿಲ್ಲ. ಸೊ ಇದು ದಲಿತರಿಗೆ ಮಾಡಿರುವಂತಹ ಬಹಳ ದೊಡ್ಡ ಅನ್ಯಾಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಮಾನ್ಯ ಶಾಸಕರು ಯುವಕರಿದ್ದಾರೆ, ಅವರ ಮೇಲೆ ಬಹಳಷ್ಟು ವಿಶ್ವಾಸವನ್ನ ಇಟ್ಟು ಜನ ಅವರಿಗೆ ಮತವನ್ನ ಹಾಕಿದ್ದಾರೆ. ಹಾಗಾಗಿ ಯುವಕ ಶಾಸಕರು ಸನ್ಮಾನ್ಯ ತಮ್ಮಣ್ಣವರ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುದಾನವನ್ನು ತರೋದಕ್ಕೆ ಇನ್ನು ಮುಂದಾದರೂ ಕೂಡ ಹೆಚ್ಚಿನ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ಮೊದಲನೇದು ಮನವಿ. ಎರಡನೇದು, ಮಾನ್ಯ ಶಾಸಕರು ಎಲ್ಲ ಗ್ರಾಮಗಳಲ್ಲಿ ಗೋಶಾಲೆಗಳನ್ನು ಪ್ರಾರಂಭ ಮಾಡುವಂಥದ್ದು, ಆಮೇಲೆ ಪ್ರತಿ ಮನೆಗಳಿಗೆ ಕುಡಿಯುವ ನೀರು ಪೂರೈಕೆ ಆಗುವಂತೆ ನೋಡಿಕೊಳ್ಳುವಂಥದ್ದು. ಮಾನ್ಯ ಶಾಸಕರಿಗೆ ನಾನು ವಿನಂತಿ ಮಾಡುವಂಥದ್ದು, ತಾವು ರಿವ್ಯೂ ಮೀಟಿಂಗನ್ನು ಮಾಡಿ ಟಾಸ್ಕ್ ಫೋರ್ಸಿಗೆ ತಾವೇ ಅಧ್ಯಕ್ಷರು ಇರ್ತೀರಿ. ಒಂದೊಂದು ಟ್ಯಾಂಕರ್ಗೆ ಎಷ್ಟು ಬಿಲ್ ತೆಗೆದಿದ್ದಾರೆ, ಆ ಟ್ಯಾಂಕರ್ ಎಷ್ಟು ಸ ಟ್ರಿಪ್ ನೀರನ್ನ ಪೂರೈಕೆ ಮಾಡಿದೆ ಅನ್ನೋದನ್ನ ನೀವು ಮಾಹಿತಿ ತಗೊಳ್ಳಿ. ಸೊ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡಿ. ನೀವು ನೀರನ್ನ ಒಂದು ಟ್ರಿಪ್ ಪೂರೈಕೆ ಮಾಡಿ ಐದು ಟ್ರಿಪ್ ಬಿಲ್ ಯಾಕೆ ತೆಗೆದಿದ್ದೀರಿ ಅಂತ ಹೇಳಿ ಪ್ರಶ್ನೆ ಮಾಡಿ ಪ್ರತಿ ಗ್ರಾಮಗಳಿಗೆ ಕುಡಿಯುವ ನೀರಿನ ಕೊರತೆ ಆಗಲಾರದಂತೆ ತಾವು ನೋಡ್ಕೊಳ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತಾರೆ. ಮೂರನೇದಾಗಿ, ಕುಡಿಯೋ ನೀರನ್ನ ಹತ್ತನೇ ತಾರೀಕು ಬಿಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ನಾನು ಅಧಿಕಾರಿಗಳಿಗೆ ಮಾತನಾಡಿದಾಗ ಈ ಭಾಗದಲ್ಲಿ ನೀರಿನ ತೊಂದರೆ ಆಗಿದೆ, ಬೇಗ ಬಿಡಬೇಕು ಅಂತ ಹೇಳಿದಾಗ ಹತ್ತನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ತಾವು ಈಗಲೇ ಅಧಿಕಾರಿಗಳ ಸಭೆಯನ್ನ ಕರೆದು ಯಲ್ಪಾರಟ್ಟಿ ಟೈಲ್ ಎಂಡಿಗೆ ನೀರು ಮುಟ್ಟಬೇಕು, ಅದಕ್ಕಾಗಿ ಕೆನಾಲ್ಗಳನ್ನು ಈಗಲೇ ಸ್ವಚ್ಛ ಮಾಡಿಕೊಳ್ಳುವಂಥದ್ದು, ನೀರು ಕಟ್ಟಕಡೆಯ ಹಳ್ಳಿಗಳು ಸುಟ್ಟಟ್ಟಿ, ನೀಲಜಿ, ಕೋಳಿಗುಡ್ಡ, ಯಲ್ಪಾರಟ್ಟಿ ಈ ಭಾಗಕ್ಕೆ ನೀರು ಹೋಗಲಿಕ್ಕೆ ತಕ್ಷಣ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಹಾರುಗೇರಿ ಕೆರೆಯನ್ನು ತುಂಬಲಿಕ್ಕೆ ಈಗಲೇ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಅದೇ ರೀತಿ ಮೊರಬ ಎರಡು ಕೋಟಿಯನ್ನು ನಾವು ಕೊಟ್ಟಿದ್ವಿ. ಹನ್ನೆರಡು ಕೋಟಿ ನೀವು ಡೈವರ್ಟ್ ಮಾಡ್ತೀರಿ ಅಂತ ಹೇಳಿದರೆ ಆದಷ್ಟು ಬೇಗ ಹೊಸ ಅನುದಾನವನ್ನಾದರೂ ತಂದಲ್ಲಿ ಚರಂಡಿಯನ್ನು ಮಾಡಿ, ಇಲ್ಲ ಅಂದರೆ ಆಲ್ರೆಡಿ ಇರುವಂತಹದ್ದು ಇಷ್ಟೊತ್ತಿಗೆ ಕಾಮಗಾರಿ ಪೂರ್ಣ ಆಗ್ಬಿಡ್ತಿತ್ತು. ಅವುಗಳನ್ನೆಲ್ಲ ನೀವು ಡೈವರ್ಟ್ ಮಾಡಿದ್ರಿಂದ ಅಂತಿಮವಾಗಿ ಆ ಭಾಗದ ಜನವಸತಿಯಲ್ಲಿ ಇರುವಂಥವರು ನೋವನ್ನು ಅನುಭವಿಸ್ತಾರೆ. ಜೊತೆಗೆ ಮುಗಳಕೋಡದ ಸಿದ್ದರಾಯನ ಮಡ್ಡಿ, ಆನಂತರ ಪರಮಾನಂದವಾಡಿ ಈ ಭಾಗದಲ್ಲಿ ನಾನು ಅವರಿಗೆ ಲ್ಯಾಂಡ್ ಪ್ರಾಪರ್ಟಿ ರೈಟನ್ನು ಕೊಡುವಂಥದ್ದನ್ನು ಮಾಡಿದ್ವಿ. ಅದನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳು ಕಂದಾಯ ಸೆಲ್ಲಿಗೆ, ರೆವಿನ್ಯೂ ಸೆಲ್ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಅಪ್ರೂವಲ್ ಆಗಿ ಬಂದು ಅವರಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ. ಆದರೆ ಮುಗಳಕೋಡದ ಇವರಿಗೆ ಒಕ್ಕಲೆಬ್ಬಿಸುವಂತಹ ಕೆಲಸವನ್ನು ಮಾಡಿದ್ವಿ. ಆ ಸಿದ್ದರಾಯನ ಮಡ್ಡಿಯ ಜನ ಅವರು ಹಕ್ಕುಪತ್ರವನ್ನು ಪಡ್ಕೊಂಡಿದ್ದಾರೆ. ಅದು ಬೆಂಗಳೂರಿನಿಂದ ಎಲ್ಲಿ ತಹಸೀಲ್ದಾರ್, A C, D C, D C ಇಂದ ರೆವಿನ್ಯೂ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ರೆವಿನ್ಯೂ ಸೆಲ್ಲಿಗೆ ಹೋಗಿ ಕಂದಾಯ ಗ್ರಾಮ ಅಡಿಯಲ್ಲಿ ಅವರಿಗೆ ಹಕ್ಕುಪತ್ರ ಕೊಟ್ಟಿದ್ದೀವಿ. ಸೊ ಅವರಿಗೆ ಕೂಡಲೇ ಅಲ್ಲಿ ನಿವೇಶನವನ್ನು ಕೊಡುವಂತಹ ಕೆಲಸ ಆಗಬೇಕು. ಇವೆಲ್ಲ ಸಾಮಾಜಿಕ ಸೋಷಿಯಲ್ ವೆಲ್ಫೇರ್ ಪ್ರೋಗ್ರಾಮ್ಸ್ ಇವೆಲ್ಲ. ಇವುಗಳನ್ನೆಲ್ಲ ನಿಲ್ಲಿಸುವಂಥದ್ದು ಇವೆಲ್ಲವೂ ಕೂಡ ರಾಜಕೀಯವಾಗಿ ಅಷ್ಟು ಮೆಚೂರ್ಡ್ ಡಿಸಿಷನ್ಸ್ ಆಗಲ್ಲ. ಆಮೇಲೆ ರಾಯಭಾಗ ತಾಲೂಕಿನಲ್ಲಿ ಅಧಿಕಾರಿಗಳ ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಸೊ ತಹಸೀಲ್ದಾರ್ ಆಫೀಸಲ್ಲಿ ಕೆಲಸಗಳು ಹಣ ಕೊಡಲಾರದೆ ಆಗ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗಳು ಸಿವಿಲ್ ಮ್ಯಾಟರ್ನಲ್ಲಿ ಇಂಟರ್ಫಿಯರ್ ಆಗ್ತಾ ಇದ್ದಾವೆ. ಸೊ ಅಮಾಯಕರ ಮೇಲೆ ಸುಳ್ಳು ಸುಳ್ಳು ಕೇಸುಗಳನ್ನು ಮಾಡಿಸುವಂಥದ್ದೇ ಸಾಧನೆ, ಅದಕ್ಕಾಗಿ ಪೊಲೀಸ್ ಸ್ಟೇಷನ್ ಇದೆ ಅನ್ನೋ ಭಾವನೆ ಜನರಲ್ಲಿ ಬರಲಿಕ್ಕೆ ಶುರು ಆಗಿದೆ. ಸೊ ಇವೆಲ್ಲ ಒಬ್ಬ ಕ್ಷೇತ್ರದ ಶಾಸಕನ ಜವಾಬ್ದಾರಿಗಳು. ಸೊ ಇವನ್ನೆಲ್ಲವನ್ನ ನಿಭಾಯಿಸಬೇಕು. ತಾವು ಯುವಕರಿದ್ದೀರಿ, ತಾವು ಕ್ರಿಯಾಶೀಲರಿದ್ದೀರಿ, ತಾವು ಇವುಗಳನ್ನು ಅತ್ಯಂತ ಮುತುವರ್ಜಿಯಿಂದ ಮಾಡಿದಾಗ ಜನಸಾಮಾನ್ಯರಿಗೆ ನ್ಯಾಯ ಸಿಗತ್ತೆ. ಹಾಗಾಗಿ ಈ ಭಾಗದ ಬೆಳವಣಿಗೆಗಳು ಇವುಗಳನ್ನೆಲ್ಲ ಈ ಶಾಸಕರು ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
ಹೇಳೋಕೆ ಇಷ್ಟಪಡ್ತೀನಿ ಅಥವಾ ಸರ್ಕಾರ ವಿಫಲ ಆಗಿದೆ ಸರ್.
ಒಂದು ಸರ್ಕಾರ ರೆವೆನ್ಯೂ ಡೆಫಿಸಿಟ್ ಬಜೆಟನ್ನು ಕಂಟಿನ್ಯೂ ಎರಡನೇ ಸಾರಿ ಮಂಡಿಸೋದ್ರ ಮೂಲಕ ರಾಜ್ಯ ಸರ್ಕಾರ ಆರ್ಥಿಕವಾಗಿ ಸಂಪೂರ್ಣ ಕುಸಿದು ಹೋಗ್ತಾ ಇದೆ. ಸೊ ಒಂದು ಕಾಲದಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕರ್ನಾಟಕಕ್ಕೆ ಹರಿದು ಬರ್ತಿತ್ತು. ಬಹುತೇಕ ದೇಶದಲ್ಲಿ ಎರಡು ಅಥವಾ ಮೂರನೇ ಸ್ಥಾನದಲ್ಲಿ ನಾವು ಇರ್ತಿದ್ವಿ. ಆನಂತರ ದೇಶದ ಬೆಳವಣಿಗೆ ಮತ್ತು ರಾಜ್ಯದ ಬೆಳವಣಿಗೆ ಕಂಪೇರ್ ಮಾಡಿದರೆ ದೇಶದ ಬೆಳವಣಿಗೆಯನ್ನು ಜಿ ಡಿ ಪಿಯಲ್ಲಿ ಕಂಪೇರ್ ಕೌಂಟ್ ಮಾಡ್ತೀವಿ, ರಾಜ್ಯದ ಬೆಳವಣಿಗೆಯನ್ನು ಜಿ ಎಸ್ ಡಿ ಪಿಯಲ್ಲಿ ಕೌಂಟ್ ಮಾಡ್ತೀವಿ. ಸೊ ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ದೇಶದ ಬೆಳವಣಿಗೆ ಜಿ ಡಿ ಪಿ ಗ್ರೋತ್ ಹ್ಯಾ ಎಷ್ಟಿರ್ತಿತ್ತು ಅದಕ್ಕಿಂತನೂ ಹೆಚ್ಚು G S D P growth ಇರ್ತಿತ್ತು. ಅಂದರೆ ಸರಾಸರಿ ದೇಶದ ಬೆಳವಣಿಗೆಗಿಂತ ನಮ್ಮದು ಜಾಸ್ತಿ ಇರ್ತಿತ್ತು. ಈ ಸಾರಿ ದುರಂತ, ದೇಶದ G D P seven point two ಇದೆ, ಕರ್ನಾಟಕದ G S D P growth six point six ಇದೆ. ಅಂದರೆ ಮೊದಲನೇ ಬಾರಿಗೆ ನಾವು ಕುಸಿದಿದ್ದೀವಿ. ಇದು ಯಾಕೆ ಅಂದರೆ ರಾಜ್ಯ ಸರ್ಕಾರದ ಎಡಬಿಡಂಗಿ ಆರ್ಥಿಕ ನೀತಿಗಳಿಂದ. ತಾವು ಎಲ್ಲರಿಗೂ ಇನ್ ಇನ್ನೂರು ಯೂನಿಟ್ ಕರೆಂಟನ್ನು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ರಿ ಚುನಾವಣೆಗೆ ಮುಂಚೆ. ರಾಯಭಾಗ ತಾಲೂಕಲ್ಲಿ ಇನ್ನೂರು ಯೂನಿಟ್ ವರೆಗೆ ಫ್ರೀ ಕರೆಂಟನ್ನು ಪಡ್ಕೊಂಡ ಒಂದು ಮನೆಯೂ ಇಲ್ಲ. ಆಮೇಲೆ ಅದನ್ನ ಸರಾಸರಿ ಅಂತ ಹೇಳಿ ತಗೊಂಡು ಕರೆಂಟ್ ಕೊಟ್ರಿ. ನಾನು ಹೇಳೋದು, ನೀವು ಹೇಳಿದ ಪ್ರಕಾರ ಇನ್ನೂರು ಯೂನಿಟ್ ಪ್ರತಿ ಮನೆಗೂ ಕರೆಂಟ್ ಫ್ರೀ ಕೊಡಬೇಕಿತ್ತು, ನಂಬರ್ ಒನ್. ನಂಬರ್ ಟೂ, ಇನ್ನೂರು ಯೂನಿಟ್ ಕೊಡಲಿಲ್ಲ. ಜೊತೆಗೆ ಕಮರ್ಷಿಯಲ್ ರೇಟನ್ನು ಎರ್ರಾಬಿರ್ರಿಯಾಗಿ ಏರಿಸ್ಬಿಟ್ರಿ. ಇದರಿಂದಾಗಿ ಕರ್ನಾಟಕದಲ್ಲಿ ಇಂಡಸ್ಟ್ರಿಗಳು ಬಾಗಿಲು ಮುಚ್ಕೊಂಡು ಹೋಗ್ಲಿಕ್ಕೆ ಶುರು ಆಯಿತು. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕರ್ನಾಟಕದಲ್ಲಿ ಕಡಿಮೆ ಆಯಿತು. ಸೊ ವಿದೇಶಿ ಹರಿವು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರೋದು ಬೇರೆ ರಾಜ್ಯಗಳಿಗೆ ಹೋಗ್ಲಿಕ್ಕೆ ಶುರು ಆಯಿತು. ಈಗ ಬೆಂಗಳೂರಲ್ಲಿ ಕುಡಿಯೋ ನೀರಿನ ಹಾಹಾಕಾರದಿಂದ ಸಾಫ್ಟ್ವೇರ್ ಕಂಪನಿಗಳು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾವೆ. ಸೊ ಇವೆಲ್ಲವೂ ನಿಮ್ಮ ರಾಜಕೀಯ ವೋಟ್ ಬ್ಯಾಂಕ್ ಕಾರಣದಿಂದಾಗಿ ಆರ್ಥಿಕ ಬೆಳವಣಿಗೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಸೊ ಒಂದು ರಾಜ್ಯದ ಆರ್ಥಿಕ ಕುಸಿತ ಆಗುವಂಥದ್ದು ಇದನ್ನ ಬಿಜೆಪಿ ಮೊದಲಿನಿಂದಲೂ ಹೇಳ್ತಾ ಬರ್ತಾ ಇದೆ. ಗ್ಯಾರಂಟಿ ಕೊಡೋದಕ್ಕೆ ನಮ್ಮ ವಿರೋಧ ಇಲ್ಲ, ಆದ್ರೆ ನೀವು ಹೇಳಿದಂತೆ ಗ್ಯಾರಂಟಿ ಕೊಡ್ತಾ ಇಲ್ಲ. ನಂಬರ್ ಒನ್, ಗ್ಯಾರಂಟಿ ಕೊಡೋದ್ರಲ್ಲಿ ವಿಫಲ ಆಗಿದ್ದೀರಿ. ಎರಡನೇದು, ಆರ್ಥಿಕ ಚಟುವಟಿಕೆಗಳನ್ನು ಸಂಪೂರ್ಣ ಕ್ಲೋಸ್ ಮಾಡಿದ್ದೀರಿ. ರಾಜ್ಯವನ್ನು ಯಾವ ಕಡೆ ತಗೊಂಡು ಹೋಗ್ತಾ ಇದ್ದೀರಿ? ಸೊ ಇರೋ ಮನೆಯನ್ನ, ಆಸ್ತಿಯನ್ನ ಮಾರಾಟ ಮಾಡಿ ನಾಲ್ಕು ದಿನ ಮಜಾ ಮಾಡಿ ಹೊರಗ್ಬಿಟ್ರೆ ಭವಿಷ್ಯದ ದೃಷ್ಟಿಕೋನದ ಚಟುವಟಿಕೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯನಾ? ಸೊ ರಾಜ್ಯವನ್ನ ಸಾಲದ ಸುಳಿಗೆ, ಡೆಟ್ ಟ್ರ್ಯಾಪ್ ಅಂತಾರೆ, ಡೆಟ್ ಟ್ರ್ಯಾಪಿಗೆ ಒಯ್ತಾ ಇದ್ದೀರಿ. ರಾಜ್ಯ ಒಂದು ಸಾರಿ ಡೆಟ್ ಟ್ರ್ಯಾಪಿಗೆ ಸಿಕ್ಕೊಳ್ತು ಅಂದ್ರೆ ಹೊರಗೆ ಬರಲಿಕ್ಕೆ ಹದಿನೈದು ಇಪ್ಪತ್ತು ವರ್ಷ ಬೇಕಾಗುತ್ತೆ. ಈಗಾಗಲೇ ಕೇರಳಕ್ಕೆ, ಕೇರಳ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಸನ್ಮಾನ್ಯ
ಕೊಡ್ತೀನಿ ಅಥವಾ ಸರ್ಕಾರ ವಿಫಲ ಆಗಿದೆ ಸರ್.
ಒಂದು ಸರ್ಕಾರ ರೆವೆನ್ಯೂ ಡೆಫಿಸಿಟ್ ಬಜೆಟ್ ಅನ್ನ ಕಂಟಿನ್ಯೂ ಎರಡನೇ ಸಾರಿ ಮಂಡಿಸೋದ್ರ ಮೂಲಕ ರಾಜ್ಯ ಸರ್ಕಾರ ಆರ್ಥಿಕವಾಗಿ ಸಂಪೂರ್ಣ ಕುಸಿದು ಹೋಗ್ತಾ ಇದೆ. ಸೊ ಒಂದು ಕಾಲದಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕರ್ನಾಟಕಕ್ಕೆ ಹರಿದು ಬರ್ತಿತ್ತು. ಬಹುತೇಕ ದೇಶದಲ್ಲಿ ಎರಡು ಅಥವಾ ಮೂರನೇ ಸ್ಥಾನದಲ್ಲಿ ನಾವು ಇರ್ತಿದ್ವಿ. ಆನಂತರ ದೇಶದ ಬೆಳವಣಿಗೆ ಮತ್ತು ರಾಜ್ಯದ ಬೆಳವಣಿಗೆ ಕಂಪೇರ್ ಮಾಡಿದರೆ, ದೇಶದ ಬೆಳವಣಿಗೆಯನ್ನು ಜಿ ಡಿ ಪಿಯಲ್ಲಿ ಕಂಪೇರ್ ಕೌಂಟ್ ಮಾಡ್ತೀವಿ, ರಾಜ್ಯದ ಬೆಳವಣಿಗೆಯನ್ನು ಜಿ ಎಸ್ ಡಿ ಪಿಯಲ್ಲಿ ಕೌಂಟ್ ಮಾಡ್ತೀವಿ. ಸೊ ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ದೇಶದ ಬೆಳವಣಿಗೆ ಜಿ ಡಿ ಪಿ ಗ್ರೋತ್ ಹ್ಯಾ ಎಷ್ಟಿರ್ತಿತ್ತು, ಅದಕ್ಕಿಂತನೂ ಹೆಚ್ಚು G S D P growth ಇರ್ತಿತ್ತು. ಅಂದರೆ ಸರಾಸರಿ ದೇಶದ ಬೆಳವಣಿಗೆಗಿಂತ ನಮ್ಮದು ಜಾಸ್ತಿ ಇರ್ತಿತ್ತು. ಈ ಸಾರಿ ದುರಂತ, ದೇಶದ G D P seven point two ಇದೆ, ಕರ್ನಾಟಕದ G S D P growth six point six ಇದೆ. ಅಂದರೆ ಮೊದಲನೇ ಬಾರಿಗೆ ನಾವು ಕುಸಿದಿದ್ದೀವಿ. ಇದು ಯಾಕೆ ಅಂದರೆ ರಾಜ್ಯ ಸರ್ಕಾರದ ಎಡಬಿಡಂಗಿ ಆರ್ಥಿಕ ನೀತಿಗಳಿಂದ.
ತಾವು ಎಲ್ಲರಿಗೂ ಇನ್ ಇನ್ನೂರು ಯೂನಿಟ್ ಕರೆಂಟನ್ನು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ರಿ ಚುನಾವಣೆಗೆ ಮುಂಚೆ. ರಾಯಭಾಗ ತಾಲೂಕಲ್ಲಿ ಇನ್ನೂರು ಯೂನಿಟ್ ವರೆಗೆ ಫ್ರೀ ಕರೆಂಟನ್ನು ಪಡ್ಕೊಂಡ ಒಂದು ಮನೆಯೂ ಇಲ್ಲ. ಆಮೇಲೆ ಅದನ್ನ ಸರಾಸರಿ ಅಂತ ಹೇಳಿ ತಗೊಂಡು ಕರೆಂಟ್ ಕೊಟ್ರಿ. ನಾನು ಹೇಳೋದು, ನೀವು ಹೇಳಿದ ಪ್ರಕಾರ ಇನ್ನೂರು ಯೂನಿಟ್ ಪ್ರತಿ ಮನೆಗೂ ಕರೆಂಟ್ ಫ್ರೀ ಕೊಡಬೇಕಿತ್ತು, ನಂಬರ್ ಒನ್. ನಂಬರ್ ಟೂ, ಇನ್ನೂರು ಯೂನಿಟ್ ಕೊಡಲಿಲ್ಲ. ಜೊತೆಗೆ ಕಮರ್ಷಿಯಲ್ ರೇಟನ್ನ ಎರ್ರಾಬಿರ್ರಿಯಾಗಿ ಏರಿಸ್ಬಿಟ್ರಿ. ಇದರಿಂದಾಗಿ ಕರ್ನಾಟಕದಲ್ಲಿ ಇಂಡಸ್ಟ್ರಿಗಳು ಬಾಗಿಲು ಮುಚ್ಕೊಂಡು ಹೋಗ್ಲಿಕ್ಕೆ ಶುರುವಾದವು. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕರ್ನಾಟಕದಲ್ಲಿ ಕಡಿಮೆ ಆಯಿತು. ಸೊ ವಿದೇಶಿ ಹರಿವು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರೋದು ಬೇರೆ ರಾಜ್ಯಗಳಿಗೆ ಹೋಗ್ಲಿಕ್ಕೆ ಶುರುವಾಯಿತು. ಈಗ ಬೆಂಗಳೂರಲ್ಲಿ ಕುಡಿಯೋ ನೀರಿನ ಹಾಹಾಕಾರದಿಂದ ಸಾಫ್ಟ್ವೇರ್ ಕಂಪನಿಗಳು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾವೆ. ಸೊ ಇವೆಲ್ಲವೂ ನಿಮ್ಮ ರಾಜಕೀಯ ವೋಟ್ ಬ್ಯಾಂಕ್ ಕಾರಣದಿಂದಾಗಿ ಆರ್ಥಿಕ ಬೆಳವಣಿಗೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಸೊ ಒಂದು ರಾಜ್ಯದ ಆರ್ಥಿಕ ಕುಸಿತ ಆಗುವಂಥದ್ದು ಇದನ್ನ ಬಿಜೆಪಿ ಮೊದಲಿನಿಂದಲೂ ಹೇಳ್ತಾ ಬರ್ತಾ ಇದೆ. ಗ್ಯಾರಂಟಿ ಕೊಡೋದಕ್ಕೆ ನಮ್ಮ ವಿರೋಧ ಇಲ್ಲ, ಆದ್ರೆ ನೀವು ಹೇಳಿದಂತೆ ಗ್ಯಾರಂಟಿ ಕೊಡ್ತಾ ಇಲ್ಲ. ನಂಬರ್ ಒನ್, ಗ್ಯಾರಂಟಿ ಕೊಡೋದ್ರಲ್ಲಿ ವಿಫಲ ಆಗಿದ್ದೀರಿ. ಎರಡನೇದು, ಆರ್ಥಿಕ ಚಟುವಟಿಕೆಗಳನ್ನು ಸಂಪೂರ್ಣ ಕ್ಲೋಸ್ ಮಾಡಿದ್ದೀರಿ. ರಾಜ್ಯವನ್ನು ಯಾವ ಕಡೆ ತಗೊಂಡು ಹೋಗ್ತಾ ಇದ್ದೀರಿ? ಸೊ ಇರೋ ಮನೆಯನ್ನ, ಆಸ್ತಿಯನ್ನ ಮಾರಾಟ ಮಾಡಿ ನಾಲ್ಕು ದಿನ ಮಜಾ ಮಾಡಿ ಹೊರಗ್ಬಿಟ್ರೆ ಭವಿಷ್ಯದ ದೃಷ್ಟಿಕೋನದ ಚಟುವಟಿಕೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯನಾ? ಸೊ ರಾಜ್ಯವನ್ನ ಸಾಲದ ಸುಳಿಗೆ, ಡೆಟ್ ಟ್ರ್ಯಾಪ್ ಅಂತಾರೆ, ಡೆಟ್ ಟ್ರ್ಯಾಪಿಗೆ ಒಯ್ತಾ ಇದ್ದೀರಿ. ರಾಜ್ಯ ಒಂದು ಸಾರಿ ಡೆಟ್ ಟ್ರ್ಯಾಪಿಗೆ ಸಿಕ್ಕೊಳ್ತು ಅಂದ್ರೆ ಹೊರಗೆ ಬರಲಿಕ್ಕೆ ಹದಿನೈದು ಇಪ್ಪತ್ತು ವರ್ಷ ಬೇಕಾಗುತ್ತೆ. ಈಗಾಗಲೇ ಕೇರಳಕ್ಕೆ, ಕೇರಳ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಸನ್ಮಾನ್ಯ.